ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಮ್ಮ ಹವ್ಯಕರ ಹಶಿ ಮತ್ತು ಹಶಿಗಿಂತ ಸ್ವಲ್ಪ ಭಿನ್ನವಾಗಿರುವಂತಹ bajji ಎನ್ನುವ ಎರಡು ರೆಸಿಪಿಯೊಂದಿಗೆ ಬಂದಿದ್ದೇನೆ. ಈಗ ಮೊದಲಿಗೆ ಹಶಿಯನ್ನು ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. ಇದು ಸೋರೆಕಾಯಿ ಹಶಿ. ಸೋರೆಕಾಯನ್ನು ಈ ರೀತಿ ಸಣ್ಣದಾಗಿ, ಎಷ್ಟು ಸಾಧ್ಯವೋ ಅಷ್ಟು ಸಣ್ಣದಾಗಿ ಹೆಚ್ಚಿ ಒಂದು ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೇನೆ. ಮೊದಲಿಗೆ ಈ ಸೋರೆಕಾಯಿ ಸಣ್ಣದಾಗಿ ಹೆಚ್ಚಿರುವಂಥದ್ದನ್ನು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಸೇರಿಸಿ ಅದು ಬೇಯಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಅದನ್ನು ಬೇಯಲಿಕ್ಕೆ ಇಟ್ಕೊಬಿಡಬೇಕು. ಅದು ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು. ಇದಕ್ಕೆ ಬೇಕಂದರೆ ಸ್ವಲ್ಪ ಸ್ವಲ್ಪ ಒಂದು ಚಿಟಿಕಿ ಅನ್ನುವಷ್ಟು ಬೆಲ್ಲವನ್ನು ಸಹ ಸೇರಿಸ್ಕೋಬೋದು. ಒಂದು 5ರಿಂದ 8 ನಿಮಿಷ ಬೇಯಿಸಬೇಕಾಗುತ್ತೆ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ ಇದು. ಆಮೇಲೆ ಒಂದು ಮಿಕ್ಸಿ ಪಾತ್ರೆಗೆ ಹಸಿ ಕೊಬ್ಬರಿ ತುರಿಯನ್ನು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಎಷ್ಟು ಸಾಧ್ಯವೋ ಅಷ್ಟು ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ರುಬ್ಬಿರುವಂತಹ ತೆಂಗಿನ ಹಾಲನ್ನು ಬೇಯಿಸಿ ಪೂರ್ತಿಯಾಗಿ ತಣ್ಣಗಾಗಿರುವಂತಹ ಸೋರೆಕಾಯಿ ಕೊಚ್ಚಲಿಗೆ ಹಾಕುವಂಥದ್ದು. ಇದು ಸೋರೆಕಾಯಿ ಮಾತ್ರ ಅಲ್ಲ, ಸ್ವೀಟ್ ಪೊಟ್ಯಾಟೊಯಿಂದನೂ ಸಹ ಮಾಡ್ಬೋದು, ತುಂಬ ಬೇರೆ ಬೇರೆ ತರಕಾರಿಗಳಿಂದ ಮಾಡ್ಬೋದು. ಆಮೇಲೆ ಅದಕ್ಕೆ ಒಂದೆರಡು ಸೌಟು ಸಿಹಿ ಮೊಸರನ್ನ ಹಾಕಬೇಕು. ಮೊಸರು ಹುಳಿಯಾಗಿರಬಾರ್ದು. ಆಮೇಲೆ ಮೊಸರು ತೆಂಗಿನ ತುರಿ ಎಲ್ಲ ಹಾಕಿರ್ತೇವಲ್ಲ, ಸೊ ಅದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಬೇಕಾಗತ್ತೆ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಈ ಹಶಿ ನೋಡ್ತಿದ್ದೀರಲ್ಲ, ಕನ್ಸಿಸ್ಟೆನ್ಸಿ ಇಷ್ಟು ಗಟ್ಟಿಯಾಗಿರಬೇಕು. ಹಶಿ ಅಂದರೆ ಒಂದು ಸ್ವಲ್ಪ ಗಟ್ಟಿಯಾಗಿಯೇ ಇರುತ್ತೆ. ಆಮೇಲೆ ಒಗ್ಗರಣೆಗೆ ಒಂದು ಅಥವಾ ಒಂದೆರಡು ಚಮಚ ತೆಂಗಿನ ಎಣ್ಣೆಯನ್ನು ತೆಗೆದುಕೊಂಡಿದ್ದೀನಿ ನಾನು. ನೀವು ನಿಮಗೆ ಯಾವುದು ಇಷ್ಟನೋ ಆ ಅಡುಗೆ ಎಣ್ಣೆಯನ್ನು ತೆಗೆದುಕೊಳ್ಬೋದು. ಎಣ್ಣೆ ಕಾದ್ಮೇಲೆ ಅದಕ್ಕೊಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಆಮೇಲೆ ಹಸಿಮೆಣಸಿನ್ಕಾಯಿ ಅಥವಾ ಒಣಮೆಣಸಿನ್ಕಾಯಿ ಅಥವಾ ಎರಡನ್ನೂ ಹಾಕೋರು ಸಹ ಹಾಕ್ತಾರೆ. ಆಮೇಲೆ ಒಂದು ಚಿಟಿಕಿ ಇಂಗು ಎಲ್ಲವನ್ನೂ ಹಾಕಿ ಚೆನ್ನಾಗಿ ಒಂದು ಗಮ್ಮತ್ತಿನ ಒಗ್ಗರಣೆಯನ್ನು ಕೊಟ್ಟರೆ ಮುಗೀತು. ನಾನು ಜಾಸ್ತಿ ಒಣಮೆಣಸಿನ್ಕಾಯನ್ನೇ ಹಾಕೋದು, ಯಾಕೆಂದರೆ ಹಸಿಮೆಣಸು ನಮ್ಮಲ್ಲಿ ಚಿಕ್ಕ ಮಕ್ಕಳೆಲ್ಲ ಇದ್ದಾರೆ, ಖಾರ ಬಿಟ್ಬಿಟ್ರೆ ಅಷ್ಟು ಅವರಿಗೆ ಊಟ ಮಾಡೋಕ್ಕಾಗಲ್ಲ ಅಂತ ಹೀಗೆ ಮಾಡ್ತೀನಿ. ಒಂದು ಒಗ್ಗರಣೆಯನ್ನು ಹಾಕಿದರೆ ಆಯಿತು. ನಾವು ಸಾಮಾನ್ಯವಾಗಿ ಹಶಿ ಅಥವಾ bajji ಅಥವಾ ತಂಬಳಿ ಇದು ಮೂರರಲ್ಲಿ ಒಂದು ಪದಾರ್ಥವನ್ನು ಮೊದಲಿಗೆ ಹಾಕಿಕೊಂಡು ಊಟ ಮಾಡಲಿಕ್ಕೆ ಅಂತಲೇ ಮಾಡ್ತೇವೆ. ಇದು ತುಂಬ ಉಪ್ಪು ಹುಳಿ ಖಾರ ಇರಲ್ಲ, ತಣ್ಣಗೆ ತಂಪಾಗಿ ಇರುತ್ತೆ. ಈಗ ಒಂದು bajji ಮಾಡುವ ಇದನ್ನು ಹೇಳ್ಕೊಡ್ತೇನೆ. ಇದು Angikase ಅಂತ ಹೇಳ್ತೇವಲ್ಲ, ಅದು ಉದ್ದುದ್ದ ಬೀನ್ಸು. ಅದನ್ನು ನೋಡಿ ಸ್ವಲ್ಪ ದೊಡ್ಡ ದೊಡ್ಡದಾಗೇ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ಪಾತ್ರೆಗೆ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಕಾದ್ಮೇಲೆ ಅದಕ್ಕೊಂದು ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಉದ್ದಿನಬೇಳೆ, ಒಂದು ಸ್ವಲ್ಪ ಸ್ವಲ್ಪ ಇಂಗು ಎಲ್ಲವನ್ನು ಹಾಕ್ಕೊಂಡು ಈ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈ Angikase ಬೀನಿನ ಒಂದು ಪೀಸ್ಗಳು, ಒಂದು ಒಣ ಮೆಣಸಿನ್ಕಾಯಿ, ಬೇಕಂದರೆ ಒಂದು ಹಸಿಮೆಣಸಿನ್ಕಾಯಿ, ಆಮೇಲೆ ಒಂದು ಸ್ವಲ್ಪ ಉಪ್ಪು ಎಲ್ಲವನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಅದನ್ನು ಅದರಲ್ಲಿ ಚೆನ್ನಾಗಿ ಬಾಡಿಸ್ಕೊಬಿಡಬೇಕು. ಅಂದರೆ ಬೆಂದು ಬೆಂದು ಹುರಿಯುತ್ತೆ ಅದು. ಸ್ವಲ್ಪ ಉಪ್ಪು ಹಾಕಿರ್ತೀವಲ್ಲ, ಸೊ ಅದು ನೀರು ಬಿಟ್ಕೊಂಡು ಚೆನ್ನಾಗಿ ಬೆಂದ ಹಾಗೇನೂ ಆಗುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ರೆ ಹುರಿದುಕೊಳ್ಳುತ್ತೆ ಅದು. ಅದ್ರ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಮಾಮೂಲಿ ಹಸಿ ತೆಂಗಿನ ತುರಿ ರುಬ್ಬಿರುವಂಥದ್ದನ್ನು ಹಾಕುವಂಥದ್ದು. ಆಮೇಲೆ ಇದಕ್ಕೆ ಮೊಸರು ಒಂದೆರಡು ಮೂರು ಸೌಟು ಮೊಸರು, ಮಜ್ಜಿಗೆ ಬೇಕಂದರೂ ಹಾಕ್ಕೋಬೋದು. ಇದಕ್ಕೆ ಮೊಸರೇ ಹಾಕಬೇಕು ಅಂತ ಇಲ್ಲ. ಅದೇ ಹಸಿಗಾದರೆ ಮೊಸರನ್ನೇ ಹಾಕ್ತೇವೆ. ಇದ್ರ ಕನ್ಸಿಸ್ಟೆನ್ಸಿ ಒಂದು ಸ್ವಲ್ಪ ತೆಳ್ಳಗಿರುತ್ತೆ, ಹಸಿಯಷ್ಟು ದಪ್ಪ ಇರಬಾರ್ದು, ಅಷ್ಟೇ ಡಿಫ್ರೆನ್ಸು ನೋಡಿ. ಇನ್ನು ಬೇರೆ ಬೇರೆ ತರಕಾರಿಗಳಿಂದ bajji ಮತ್ತು ಹಸಿಯನ್ನು ಮಾಡ್ಬೋದು. ನಾನು ಮಾಡಿದಾಗ ಒಂದೊಂದೇ ರೆಸಿಪಿಯನ್ನು ನಿಮಗೆ ಹೇಳ್ತೇನೆ. ಆಮೇಲೆ ಹಪ್ಪಳದ bajji ಅಂತ ಮಾಡ್ತೇವೆ, ಮಜ್ಜಿಗೆ ಮೆಣಸಿನ bajji ಮಾಡ್ತೇವೆ. ಇವೆಲ್ಲ ನಾನು ಮಾಡಿದಾಗ ಇಲ್ಲಿ ರೆಸಿಪಿಯನ್ನು ಹಾಕ್ತಾ ಇರ್ತೇನೆ. ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.